ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾಗುಣಿತಾಕ್ಷರ ಪದಗಳು. ಇಂದು ನ ಕಾಗುಣಿತಾಕ್ಷರ ಪದಗಳನ್ನು ಕಲಿಯೋಣ. ನ ಪ್ಲಸ್ ಅ ನ. ನರ, ನಳ, ನಭ, ನದಿ, ನಡ, ನಖ, ನಡಿ, ನನ್ನ, ನಗು, ನಟ, ನಟಿ, ನಶೆ, ನಯನ, ನಮನ, ನವಿಲು, ನರ್ತನ, ನಗರ, ನಟರಾಜ, ನವೀನ, ನಪುಂಸಕ, ನವರಾತ್ರಿ. ನ ಪ್ಲಸ್ ಆ ನಾ. ನಾಳೆ, ನಾಡು, ನಾಟ್ಯ, ನಾಮ, ನಾರಿ, ನಾಗ, ನಾನು, ನಾಣ್ಯ, ನಾಟಿ, ನಾಡಿ, ನಾಥ, ನಾದ, ನಾದಿನಿ, ನಾಸಿಕ, ನಾರದ, ನಾಟಕ, ನಾಪತ್ತೆ, ನಾಮಕರಣ, ನಾಮಪತ್ರ, ನಾಣ್ಣುಡಿ, ನಾಗಾಲೋಕ. ನ ಪ್ಲಸ್ ಇ ನಿ. ನಿಜ, ನಿನ್ನೆ, ನಿದ್ರೆ, ನಿಗಮ, ನಿಶ್ಚಿತ, ನಿಗದ, ನಿರ್ಧಾರ, ನಿಗಾ, ನಿಗ್ರಹ, ನಿಖಿಲ, ನಿಕಟ, ನಿಖರ, ನಿಯಮ, ನಿತ್ಯತೆ, ನಿತ್ರಾಣ, ನಿಧನ, ನಿಧಾನ, ನಿರ್ಗಮನ, ನಿರ್ದೇಶನ, ನಿದರ್ಶನ, ನಿಟ್ಟುಸಿರು. ನ ಪ್ಲಸ್ ಈ ನೀ. ನೀತಿ, ನೀನು, ನೀಗು, ನೀಚ, ನೀರು, ನೀಲಿ, ನೀವು, ನೀಡು, ನೀಳ, ನೀರಾನೆ, ನೀರಸ, ನೀಳಗೂದಲು, ನೀರಡಿಕೆ, ನೀತಿಕಥೆ, ನೀತಿಪಾಠ, ನೀತಿಬಾಹಿರ, ನೀತಿಬೋಧಕ, ನೀತಿಶಾಸ್ತ್ರ, ನೀತಿ ಸಂಹಿತೆ, ನೀತಿಸೂತ್ರ, ನೀಲಕಂಠ. ನ ಪ್ಲಸ್ ಉ ನು, ನುಡಿ, ನುಸಿ, ನುಲಿ, ನುಗ್ಗು, ನುಚ್ಚು, ನುಂಗು, ನುಗ್ಗಾಟ, ನುಣುಪು, ನುಣುಚು, ನುಡಿಸು, ನುರಿತ, ನುಸುಳು, ನುಗ್ಗೆಕಾಯಿ, ನುಡಿಮುತ್ತು, ನುಡಿನಮನ, ನುಡಿಗಟ್ಟು, ನುಣ್ಣಗಿನ. ನ ಪ್ಲಸ್ ಊ ನೂ, ನೂಕು, ನೂಲು, ನೂರು, ನೂತನ, ನೂಪುರ, ನೂಳೆಲೆ, ನೂಲೆಳೆ, ನೂರಾನೆ, ನೂಕಾಟ. ನ ಪ್ಲಸ್ ಋ ನೃ, ನೃಪ, ನೃತ್ಯ, ನೃತ್ಯಕಲೆ, ನೃತ್ಯಶಾಲೆ, ನೃತ್ಯೋತ್ಸವ, ನೃಪತುಂಗ. ನ ಪ್ಲಸ್ ಎ ನೆ, ನೆಲ, ನೆಗೆ, ನೆಕ್ಕು, ನೆನೆ, ನೆಪ, ನೆತ್ತಿ, ನೆಗ್ಗು, ನೆಡು, ನೆಚ್ಚು, ನೆರಳು, ನೆಮ್ಮದಿ, ನೆಚ್ಚಿನ, ನೆನಪು, ನೆಗಡಿ, ನೆಗೆತ, ನೆಗೆದು, ನೆತ್ತರು, ನೆಗೆದಾಡು, ನೆಟ್ಟಗಿನ, ನೆಲಮಾಳಿಗೆ, ನೆಲಸಮ. ನ ಪ್ಲಸ್ ಎ ನೇ, ನೇತ್ರ, ನೇಯು, ನೇಯ್ಗೆ, ನೇಯ್ದ, ನೇರ, ನೇಣು, ನೇಸರ, ನೇಮಿಸು, ನೇತೃತ್ವ, ನೇಮಕ, ನೇಕಾರ, ನೇಗಿಲು, ನೇತಾಡು, ನೇಣುಗಂಬ, ನೇತ್ರತಜ್ಞರು, ನೇರವಾಗಿ, ನೇರಪ್ರಸಾರ, ನೇವರಿಕೆ, ನೇಮಕಾತಿ. ನ ಪ್ಲಸ್ I ನೈ, ನೈಜ, ನೈದಿಲೆ, ನೈವೇದ್ಯ, ನೈಋತ್ಯ, ನೈತಿಕ, ನೈಪುಣ್ಯ, ನೈರ್ಮಲ್ಯ, ನೈಜೀರಾಯ,
ನೈಜೀರಿಯಾ.
ನೈಜೀರಿಯಾ, ನೈಸರ್ಗಿಕ, ನೈನಿತಾಲ. ನ ಪ್ಲಸ್ ಓ ನೊ, ನೊಗ, ನೊಣ, ನೊಂದ, ನೋಂದಣಿ, ನೊರೆ, ನೊಸಲು, ನೊರೆಗಟ್ಟು. ನ ಪ್ಲಸ್ ಓ ನೋ, ನೋಟ, ನೋವು, ನೋಡು, ನೋಡುಗ, ನೋಯು, ನೋಯಿಸು. ನ ಪ್ಲಸ್ ಔ ನೌ, ನೌಕರ, ನೌಕಾ, ನೌಕಾಪಡೆ, ನೌಕಾಪಥ, ನೌಕಾಬಲ, ನೌಕಾಧಿಕಾರಿ, ನೌಕಾಧಿಪತಿ. ನ ಪ್ಲಸ್ ಅಂ ನಂ, ನಂಬಿಕೆ, ನಂಜು, ನಂಜುಂಡಿ, ನಂದಿನಿ, ನಂದಿಸು, ನಂಬಿಕಸ್ತ, ನಂತರ, ನಂಟು, ಬಾನಂಗಳ, ನಂದಾದೀಪ, ಅನಂತ, ಅಭಿನಂದನೆ, ನಂದನ, ಆನಂದ, ನಂದಿತಾ. ನ ಪ್ಲಸ್ ಅಹ ನಃ, ವಿನಃ, ಪುನಃ. ಧನ್ಯವಾದಗಳು. Thank you for watching my channel. Don't forget to subscribe.